ನಮಸ್ಕಾರ. ಇಲ್ಲಿ ಒಂದು ಶುಂಠಿ ಫೀಲ್ಡಿಗೆ ಬಂದಿದ್ದೀನಿ, ಪುಟ್ಟೇಗೌಡರು ಅಂತ. ಎರಡು ತಿಂಗಳ ಮೇಲೆ ನಾಲ್ಕು ದಿನ ಆಗಿದೆ ಇದು. ಸೊ ಈ ವರ್ ಈ ಸರಿ ಎಲ್ಲ ಕಡೆ ಏನು ಬಿಸಿಲು ಉಷ್ಣಾಂಶ ಜಾಸ್ತಿ ಇದೆ, ಇವರು ಅದಕ್ಕೆ ಹೊರತಾಗಿಲ್ಲ, ನಲ್ವತ್ತು ಡಿಗ್ರಿ ಕ್ರಾಸ್ ಆಗಿದೆ. ಸೊ ಇವರು ಮೊದಲಿಂದನೇ ಅಡ್ವೈಸ್ ಮಾಡ್ತಾ ಇದ್ದೆ ಇವರಿಗೆ. ಆದರೆ ಬಿಸಿಲಿಗೆ ಅಥವಾ ಉಷ್ಣಾಂಶ ಕಡಿಮೆ ಮಾಡೋದು ನಮ್ಮ ಕೈಲಿಲ್ಲ, ಅದು ವಾತಾವರಣದ ಆಟ ಅದು. ಸೊ ನಾವು ಎಷ್ಟರ ಮಟ್ಟಿಗೆ ಕ್ರಾಪ್ನ ಪ್ರೊಟೆಕ್ಟ್ ಮಾಡ್ಬೋದು ಅದನ್ನು ಮಾತ್ರ ಮಾಡ್ಬೋದು. ಇಲ್ಲಿ ಈ ಸಾಯಿಲಲ್ಲಿ ಪರ್ಟಿಕ್ಯುಲರ್ಲಿ ಅವ್ರು ನನಗೆ ಸಾಯಿಲ್ ಟೆಸ್ಟ್ ರಿಪೋರ್ಟ್ ಕಳಿಸಿದಾಗ ಪಿ ಎಚ್ ಎಂಟರ ಮೇಲಿತ್ತು. ಓಕೆ, ಸೊ ಹಂಗಾಗಿ ಇದು ಆಲ್ಕಲೈನ್ ಪಿ ಎಚ್ ಅಂತ ನಾವು ಹೇಳ್ತೀವಿ. ಸೊ ಸ್ವಲ್ಪ ನಾವು ಕ್ಷಾರ ಅಂತ ಏನು ಕರಿತೀವಲ್ಲ ಆ ರೀತಿ ಇತ್ತು. ಸೊ ಕ್ಷಾರ ಮಣ್ಣಿನಲ್ಲಿ ನಮಗೆ ನಿರೀಕ್ಷಿತವಾಗಿ ಈ ಮೈಕ್ರೋನ್ಯೂಟ್ರಿಯೆಂಟ್ ಕೊರತೆ ಕಾಣುತ್ತೆ, ಅದರಲ್ಲೂ ಕಬ್ಬಿಣ ಮತ್ತು ಸತು. ನಾನು ಇವತ್ತು ಕ್ಷೇತ್ರ ಭೇಟಿ ಮಾಡಿದಾಗ ನನಗೆ ಕ್ಲಿಯರಾಗಿ ಕಾಣಿಸ್ತಾ ಇರೋದಿಲ್ಲಿ ಇದು ಬಿಸಿಲಿನಿಂದಾಗಿ ಹಳದಿ ಆಗಿರೋದಲ್ಲ, ಸೊ ಇದು ಈ ಕಬ್ಬಿಣದ ಕೊರತೆಯಿಂದಾಗಿ ಈ ರೀತಿ ಆಗಿರೋದು. ಸೊ ಇಲ್ಲಿ ನೋಡ್ಬೋದು ನೀವು, ಎಲೆಗಳು ಹಸಿರಿಲ್ಲ. ಓಕೆ, ಸೊ ಏಕೆಂದರೆ ಕಬ್ಬಿಣ ಆಗಲಿ ನಮಗೆ ಈ ಪತ್ರ ಹರಿತ್ತು ಏನು ಕ್ಲೋರೋಫಿಲ್ ಅಂತೀವಲ್ಲ, ಸೊ ಅದರ ಒಂದು ಫಾರ್ಮೇಷನಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಿ ನೀವು, ಸೊ ಎಲೆಗಳು ಬೆಳ್ಳಗಾಗಿದೆ. ಸೊ ಇದೊಂದು ಸಮಸ್ಯೆ ಕಾಮನ್ನಾಗಿ ಕಾಣಿಸ್ತಾ ಇದೆ ಈ ಫೀಲ್ಡಲ್ಲಿ. ಸೊ ನೋಡ್ಬೋದು, ಈ ಗರಿಗಳು ಏನು ಒಣಗಿದೆಯಲ್ಲ, ಇದು ಪತ್ರ ಫಸ್ಟು ಹಳದಿ ಆಗುತ್ತೆ, ಆಮೇಲೆ ಬೆಳ್ಳಗಾದಂಗೆ ಆಗುತ್ತೆ, ಕ್ಲೋರೋಫಿಲ್ ಎಲ್ಲ ಹೊರಟ ಮೇಲೆ ಹಿಂಗೆ ಡ್ರೈ ಆಗುತ್ತೆ. ಸೊ ಇದು ಖಂಡಿತವಾಗ್ಲೂ ಕಬ್ಬಿಣದ ಕೊರತೆ. ಇದು ಆಲ್ಕಲೈನ್ ಸಾಯಿಲ್ ಇರೋದ್ರಿಂದ ಸ್ವಲ್ಪ ಸಮಸ್ಯೆ. ಈಗ ಈಗ ಎರಡು ತಿಂಗಳಿಂದ ನಾಲ್ಕು ತಿಂಗಳು ಶುಂಠಿ ಭಾಳ ವೇಗವಾಗಿ ಬೆಳೆಯುತ್ತೆ. ಸೊ ಈ ಸಮಸ್ಯೆನ ನಾವು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಇದಕ್ಕೇನು ನಾವು ನಿರ್ವಹಣೆ ಮಾಡಬೇಕು ಅದನ್ನು ನಾನೀಗ ಆಲ್ರೆಡಿ ಸಾಕಷ್ಟು ವಿಡಿಯೋಗಳಲ್ಲಿ, ಪುಸ್ತಕದಲ್ಲಿ ವಿಶೇಷವಾಗಿ ಇದ್ರ ಬಗ್ಗೆನೇ ಒಂದು ಚಾಪ್ಟರ್ ಮಾಡಿ ಹೇಳಿದ್ದೀನಿ. ಇದೊಂದು ಸಮಸ್ಯೆ ಇದೆ ಈ ಫೀಲ್ಡಲ್ಲಿ. ಇದು ಬಿಟ್ಟರೆ ನೋಡಿ, ಇನ್ನೂ ಮಳೆ ಬಂದಿಲ್ಲ, ಆದ್ರೂ ಕೂಡ ನಮಗೆ ಈ ಎಲೆ ಚುಕ್ಕೆ ರೋಗದ ಪ್ರಾರಂಭಿಕ ಲಕ್ಷಣಗಳು, ಇದೇನು ನಾವು ಫಿಲ್ಲೋಸ್ಟಿಕ್ಟಾ ಜಿಂಜಿಬೆರಿ ಅಂತ ಕರಿತೀವಲ್ಲ, ಒಂದು ಫಂಗಲ್ ಲೀಫ್ ಸ್ಪಾಟು ಈಗಲೇ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಕಾಣಿಸ್ತಾ ಇದೆ. ಇದು ಕೂಡ ಸುಮಾರು ಕಡೆ ಇದೆ ಇದು ಈ ಸಮಸ್ಯೆ. ಅಷ್ಟೊಂದು ತೀವ್ರವಾಗಿಲ್ಲ ಅಂದ್ರೂ ಸೊ ಕೆಲವು ಕಡೆ ಅದು ಕಾಣಿಸ್ತಾ ಇದೆ ಎಲೆ ಚುಕ್ಕೆ ರೋಗ. ಇಲ್ಲಿ ನೋಡಿ, ತಾವು ನೋಡ್ಬೋದು, ಇಲ್ಲಿ ಗಮನಿಸ್ಬೋದು, ಈ ಸಣ್ಣ ಸಣ್ಣ ಚುಕ್ಕೆಗಳೇನು ಕಾಣ್ತಾವಲ್ಲ, ಇದು ಎಲೆ ಚುಕ್ಕೆ ರೋಗದ್ದು ಲಕ್ಷಣಗಳು. ಇದು ಕಳೆದ ಬಾರಿ ಎಲ್ಲ ಶುಂಠಿ ಕ್ಷೇತ್ರಗಳಲ್ಲೂ ಭಾಳ ವಿಪರೀತವಾಗಿ ಬಂದು ತರಗ ಥರ ಆಗಿತ್ತು. ಇದಕ್ಕೆ ನಾವು ನಿರ್ವಹಣೆಯನ್ನು ಇನಿಷಿಯೇಟ್ ಮಾಡಬೇಕಾಗಿದೆ. ಮತ್ತು ಅದರ ಹೊರತಾಗಿ ಈ ಈ ಎಲೆ ತಿನ್ನುವ ಕೀಟದ್ದು ಸ್ವಲ್ಪ ಹಾವಳಿ ಇದೆ, ಅಷ್ಟೊಂದು ಸೀರಿಯಸ್ ಇಲ್ಲ. ಇಲ್ಲಿ ಎಲ್ಲೂ ಹುಡುಕಿದ್ರು ನನಗೆ ಕಾಂಡ ಕಾಂಡ ಕೊರಕ, ನಾವು ಕೋನೋಗೆತಸ್ ಅಂತ ಏನು ಕರಿತೀವಲ್ಲ, ಹುಸಿ ಕಾಂಡ ಕೊರಕ ಅಂತ, ಅದು ಸಿಗ್ತಾ ಇಲ್ಲ. ಸೊ ಅದ್ರ ಬದಲಿಗೆ ಈ ಥರ ಎಲೆ ತಿನ್ನೋ ಕೀಟಗಳು ಸ್ವಲ್ಪ ಹಾವಳಿ ಅಲ್ಲಲ್ಲಲ್ಲಲ್ಲೇ ಕಾಣಿಸ್ತಾ ಇದೆ. ಮತ್ತು ಮರಿಗಳ ಸಂಖ್ಯೆ ಇದು ಪ್ರಾರಂಭಿಕ ಹಂತ ಆಗಿರೋದ್ರಿಂದ ಕಡಿಮೆ ಇದೆ. ಈಗ ನಮಗೆ ಪ್ರತಿ ಬುಡದಲ್ಲಿ ನೋಡಿ, ಈ ಬುಡ ನೋಡಿದ್ರೆ ನಮಗೆ ಮೂರು ಮರಿ ಬಂದಿದೆ ಇದರಲ್ಲಿ. ಸೊ ಇಲ್ಲಿ ಸ್ವಲ್ಪ ಜಾಸ್ತಿ ಬಂದಿದೆ. ಇವ್ರು ಇನ್ನೂ ಯಾವುದೇ ಫರ್ಟಿಲೈಸರ್ ಕೊಟ್ಟಿಲ್ಲ. ನಾವೇ ಮಳೆ ಇನ್ನೂ ಒಂದು ಮಳೆ ಇಲ್ಲಿಗೆ ಬಂದು ಬರದೇ ಇರೋದ್ರಿಂದ ಫರ್ಟಿಲೈಸರ್ನ ಕೊಡೋದು ಸ್ವಲ್ಪ ಮುಂದೂಡಿದ್ವಿ. ಆದರೆ ಇನ್ಮೇಲೆ ಮುಂದೂಡೋಕ್ಕಾಗಲ್ಲ. ಈಗ ಎರಡು ತಿಂಗಳಿಂದ ನಾಲ್ಕು ತಿಂಗಳು ಆ್ಯಕ್ಟಿವ್ ವೆಜಿಟೇಟಿವ್ ಗ್ರೋತು ಒಂದು ಅರವತ್ತೆಪ್ಪತ್ತು ಪರ್ಸೆಂಟು ಆಹಾರನ ಈ ಎರಡು ತಿಂಗಳಲ್ಲಿ ಶುಂಠಿ ಬೆಳೆ ಉಪಯೋಗಿಸ್ಕೊಳೋದ್ರಿಂದ ಇನ್ಮೇಲೆ ನಾವು ಇದಕ್ಕೆ ಸೂಕ್ತವಾದ ಪೋಷಕಾಂಶಗಳನ್ನು ಅವರ ಮಣ್ಣು ಪರೀಕ್ಷೆಯನ್ನು ಆಧರಿಸಿ ನಾವು ಅದನ್ನು ಒಂದು ಶೆಡ್ಯೂಲ್ ಮಾಡಿ ಅವರಿಗೆ ಮಾಡಿಸ್ತೀವಿ. ಸೊ ಇದೊಂದು ಕೂಡ ನೋ ಗಮನಿಸಬೇಕಾದಂಥ ಅಂಶ ಇಲ್ಲಿ. ಇನ್ನು ಕಳೆಗಳಿಗೆಲ್ಲ ಮೊದಲು ಅವರು ಕಳೆನಾಶಕ ಯೂಸ್ ಮಾಡಿದರು. ಯಾವ್ದು ಮಾಡಿದ್ರಿ ಗೌಡ್ರೆ ಕಳೆನಾಶಕ?
ಕಳೆನಾಶಕ ನೀವು ಯಾವುದು ಹೇಳಿದ್ರಲ್ಲ, ಆಕ್ಸಿಗೋಲ್ಡ್ ಮಾಡಿ ಹಾಂ ಆಕ್ಸಿಗೋಲ್ಡ್ ಮಾಡಿದ್ದೆ.
ಆಕ್ಸಿಗೋಲ್ಡ್ ಮಾಡಿದ್ರಿ ಸ್ಟಾರ್ಟಿಂಗಲ್ಲಿ, ಆಕ್ಸಿಗೋಲ್ಡ್ ಮಾಡಿದ್ರಿ. ಅದೊಂದೇನಾ ಅದ್ರ ಜೊತೆ ಇನ್ನೊಂದು ಪ್ಯಾರಾಕ್ವಾಟ್, ಗ್ರಮೆಕ್ಸೋನ್ ಅಥವಾ ಪ್ಯಾರಾಕ್ವಾಟ್?
ಅದ್ರ ಜೊತೆಗೆ ಗ್ರಾಮೆಕ್ಸನ್ ಗ್ರಾಮೆಕ್ಸನ್ ಸರ್, ಗ್ರಾಮೆಕ್ಸನ್ ಅದು ಮಿಕ್ಸ್ ಮಾಡ್ಕೊಂಡಿದ್ದೆ.
ಸೊ ಈ ಇಪ್ಪತ್ತು ದಿನದಲ್ಲಿ ಅವರು ಆಕ್ಸಿಗೋಲ್ಡು ಪ್ಯಾರಾಕ್ವಾಟ್ ಮಾಡಿದರು.
ಲೀಟ್ರಿಗೆ ಎರಡು ಗ್ರಾಮ್ ಥರ.
ಹಂಗಾಗಿ ಕಳೆಗಳು ಸಮರ್ಪಕವಾಗಿ ನಿರ್ವಹಣೆ ಆಗಿತ್ತು. ಈಗ ಅಗಲ ಅಗಲ ಎಲೆ ಇರ್ತಕ್ಕಂಥ ಈ ರೀತಿಯ ಕಳೆಗಳಿದೆ. ಸೊ ನೋಡ್ಬೋದು ನೀವು ಇಲ್ಲಿ ಪಾರ್ಥೇನಿಯಮ್ಮು, ಈ ಕಿರ್ನೆಲ್ಲಿ ಅಂತೀವಲ್ಲ ಅದಿದೆ ಸ್ವಲ್ಪ, ಮತ್ತು ಈ ಥರದ ಅಗಲ ಎಲೆ ಇರತಕ್ಕಂಥ ಕಳೆಗಳು ಕಳೆಗಳಿದೆ. ಕನ್ನೆ ಸೊಪ್ಪಿದೆ, ನೋಡ್ಬೋದು ನೀವು. ಆದರೆ ಈಗ ನಾನು ಯಾವುದೇ ಕಳೆನಾಶಕನ ಅವ್ರಿಗೆ ಹೇಳ್ತಿಲ್ಲ. ಹುಲ್ಲಿಂದು ಜಾತಿದ ಕಳೆನ ಕಳೆಗಳಿದ್ದಿದ್ರೆ ನಾವು ಕ್ವಿಜಲಪಾಪು ಅಥವಾ ಪ್ರಪೋಕ್ವಿಜಪಾಪು ಯೂಸ್ ಮಾಡ್ಬೋದಿತ್ತು. ಈಗ ಅವರಿಗೆ ಫರ್ಟಿಲೈಸರ್ ಹಾಕೋಕ್ಕೆ ಮುಂಚೆ ಈ ಕಳೆಗಳನ್ನು ಸೂಕ್ತವಾಗಿ ನಿರ್ವಹಣೆ ಮಾಡಿ ಆಮೇಲೆ ಅವರಿಗೆ ಪೋಷಕಾಂಶಗಳನ್ನ ಕೊಡಲಿಕ್ಕೆ ನಾನು ಸಲಹೆಯನ್ನು ಕೊಟ್ಟಿದ್ದೀನಿ. ಮತ್ತು ವಾತಾವರಣದಲ್ಲಿ ಆರ್ದ್ರತೆ ಅಂತ ಏನು ಕರಿತೀವಲ್ಲ, ರಿಲೇಟಿವ್ ಹ್ಯೂಮಿಡಿಟಿ, ಅದು ಕಡಿಮೆ ಇರೋದ್ರಿಂದ ಸ್ವಲ್ಪ ಓವರಾಲ್ ಎಲ್ಲ ಕಡೆ ಶುಂಠಿ ಬೆಳೆಯೋ ಪ್ರದೇಶಗಳಲ್ಲಿ ಸಾಕಷ್ಟು ಇಂಪ್ಯಾಕ್ಟ್ ಆಗಿದೆ. ಕಡಿಮೆ ಆರ್ದ್ರತೆ, ಹೆಚ್ಚು ಉಷ್ಣತೆ, ಸೊ ಅದೆಲ್ಲ ಕೂಡಿಕೊಂಡು ಸ್ವಲ್ಪ ಬೆಳೆ ನಮಗೆ ಅಷ್ಟು ತುಂಬ ನೂರಕ್ಕೆ ನೂರು ಪರ್ಸೆಂಟು ಆರೋಗ್ಯಪೂರ್ಣವಾಗಿಲ್ಲ. ಒಂದೆರಡು ಮೂರು ಮಳೆ ಆದಮೇಲೆ ತಾನಾಗೆ ಅದು ಸರಿ ಹೋಗುತ್ತೆ. ಸೊ ಈ ಒಂದು ಕಂಟೆಕ್ಸ್ಟಲ್ಲಿ ಇವರ ಕ್ಷೇತ್ರದಲ್ಲಿ ಏನೇನು ಸಮಸ್ಯೆಗಳು ಕಾಣ್ತಾ ಇತ್ತು ನಮಗೆ, ಸೊ ಅದಕ್ಕೆಲ್ಲ ಒಂದು ಸೂಕ್ತವಾದ ಒಂದು ಸಲಹೆಗಳನ್ನು ಮುಂದಿನ ಹದಿನೈದು ಇಪ್ಪತ್ತು ದಿನಗಳಲ್ಲಿ ಅವರು ಏನು ಮಾಡಬೇಕು ಅನ್ನೋದನ್ನ ನಾನು ಈ ಕ್ಷೇತ್ರ ಭೇಟಿಯ ಆಧಾರದ ಮೇಲೆ ಮತ್ತು ಅವರು ಇದುವರೆಗೂ ಏನೇನು ಕಾರ್ಯಕ್ರಮಗಳನ್ನು ಇಲ್ಲಿ ಕೈಗೊಂಡಿದ್ದಾರೆ ಅನ್ನೋ ಒಂದು ಹಿಮ್ಮಾಹಿತಿ ಪಡೆದು ಅದರ ಆಧಾರದ ಮೇಲೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಸಮಸ್ಯೆಗಳು ತೋರಿಸಿದ್ರೆ ನಿಮಗೂ ಕೂಡ ಅನುಕೂಲ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಈ ಒಂದು ವಿಡಿಯೋದಲ್ಲಿ ಇಲ್ಲಿ ಏನೇನು ಸಮಸ್ಯೆ ಇದೆ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇವೆಲ್ಲ ಯಾವುದು ಹೊಸ ಸಮಸ್ಯೆ ಯಾವುದು ಕಾಣಿಸಿಲ್ಲ ನನಗೆ. ಸೊ ಎಲ್ಲ ಈಗ ಆಲ್ರೆಡಿ ನಾವು ಭಾಳಷ್ಟು ಕಡೆ ಇವನ್ನ ಚರ್ಚೆ ಮಾಡಿದ್ದೀವಿ. ಪುಸ್ತಕದಲ್ಲೂ ಕೂಡ ತುಂಬ ಸವಿವರವಾಗಿ ಬರೆದಿದ್ದೀವಿ. ಯೂಟ್ಯೂಬಲ್ಲೂ ಕೂಡ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀವಿ. ನಾನು ಕಳೆದ ಬಾರಿ ಹಳೇಬೀಡು ಪ್ರಸನ್ನ ಅವ್ರದ್ದು ಹೆಚ್ಚು ಕಡಿಮೆ ಮೂರು ತಿಂಗಳಾದಮೇಲೆ ವಿಸಿಟ್ ಮಾಡಿದ್ದೆ. ಅದು ಕರ್ಲು ಮಣ್ಣು ಆರು ಎಕರೆ ಕಂಪ್ಲೀಟ್ ಬೆಳ್ಳಗಾಗಿ ಇದೇ ಥರ ಸಿಚುವೇಶನ್ ಇತ್ತು. ಅವ್ರದ್ದು ಕೂಡ ಹೆಚ್ಚು ಕಡಿಮೆ ಮುನ್ನೂರ ಎಂಬತ್ತರಿಂದ ನಾನ್ನೂರು ಚೀಲ ಇಳುವರಿ ಬಂತು ಕೊನೆಗೆ. ಅದು ತುಂಬ ಚಾಲೆಂಜಿಂಗ್ ತೊಗೊಂಡು ನಾವು ಅದನ್ನು ಉತ್ತಮವಾಗಿ ಅದನ್ನು ನಿರ್ವಹಣೆ ಮಾಡಿ ನಿರೀಕ್ಷಿತ ಒಂದು ಯಶಸ್ಸನ್ನು ಪಡೆದಿದ್ವಿ ಮೂರು ತಿಂಗಳಾಗಿದ್ದರೂ ಕೂಡ.